ವೇಣುಗೋಪಾಲ್ಪುರನಾ ನೀನು? ಕ್ರಮ ಜರುಗಿಸ್ತಾರೆ, ಕ್ರಮ ಜರುಗಿಸ್ತಾರೆ.
ಫಿಫ್ಟೀನ್ ಡಿಸೆಂಬರ್ ಒಂದನೇ ತಾರೀಕು ಆಗಿರೋದು ಇದು.
ಎಷ್ಟು ಕನ್ವಿಕ್ಷನ್ ರೇಟ್ ಏನು ಈ ದೇಶ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ?
ಇಡೀ karnataka ಗಣಪತಿ ಹೋಗೋದು.
ನೀನೇನು ಕ್ಲೀನ್ ಮಾಡಿದ್ದು ಒಳಗಡೆ ಇಳ್ದಿದ್ದು, ಇನ್ಯಾರು ಇಳಿದ್ರು ಒಳಗಡೆಗೆ? ಯಾವುದೋ ಒಂದು ರೀತಿಯಲ್ಲಿ ಸಮಾಜಕ್ಕೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ಗೊತ್ತಾಗಿದೆ. ಗೊತ್ತಾಗಿದ ತಕ್ಷಣ ಇದು ಎಲ್ಲ ಎಚ್ಚರಿಕೆ ವಹಿಸಿದೆ. ಬರ್ತದೆ. ಇದು ಇಡೀ ರಾಜ್ಯದ ಎಲ್ಲ ಹಾಸ್ಟೆಲ್ಗೆ, ಮೊರಾರ್ಜಿ ಶಾಲೆಗೆ ಎಚ್ಚರಿಕೆ ಗಂಟೆ.
ಪೌರ ಕಾರ್ಮಿಕರೇ ಮಲಗುಂಡಿಗಳಲ್ಲಿ ಅಥವಾ ಶೌಚಾಲಯದ ಗುಂಡಿಗಳಲ್ಲಿ ಇಳಿದು ಸ್ವಚ್ಛತೆ ಮಾಡುವುದನ್ನ ನಿಷೇಧಿಸಿದ್ದರೂ ಕೂಡ ಶಾಲೆಯ ಮಕ್ಕಳನ್ನ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಯಲುವಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಶೌಚಾಲಯದ ಗುಂಡಿಗಳಿಗೆ ಇಳಿಸಿ ಸ್ವಚ್ಛತೆ ಮಾಡಿರುವಂತಹ ಆತಂಕಕಾರಿಯಾದ ಘಟನೆ ಇಡೀ ರಾಜ್ಯವನ್ನ ರೊಚ್ಚಿಗೆಬ್ಬಿಸಿದೆ. ಇಡೀ ರಾಜ್ಯವೇ ಕೆರಳಿ ನಿಂತಿದೆ. ಶಾಲಾ ಮಕ್ಕಳನ್ನ ಈ ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರು ಹಾಗೆ ಇಲ್ಲಿನ ಶಿಕ್ಷಕರು ಮಕ್ಕಳನ್ನ ಗುಂಡಿಗಳಲ್ಲಿ ಇಳಿಸಿ ಸ್ವಚ್ಛತೆ ಮಾಡಿರುವುದಕ್ಕೆ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಈ ಘಟನೆ ಇಡೀ ರಾಜ್ಯದಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿ ಎಲ್ಲರೂ ಕೂಡ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಘಟನೆ ಬೆಳಕಿಗೆ ಬಂದ ಕೂಡಲೇ ಕೇಂದ್ರ ಸಾಮಾಜಿಕ ಕಲ್ಯಾಣ ಸಚಿವರಾಗಿರುವಂತಹ ಎ ನಾರಾಯಣಸ್ವಾಮಿ ಅವರು ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು. ಅಲ್ಲಿನ ವ್ಯವಸ್ಥೆಗಳನ್ನ ಪರಿಶೀಲಿಸಿದ್ರು, ವಿದ್ಯಾರ್ಥಿಗಳಲ್ಲಿ ಕೂಡ ಮಾತನಾಡಿದ್ರು ಮತ್ತು ಈ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನ ಹೇಗೆ ನಡೆಸಿಕೊಳ್ಳಲಾಗ್ತಿದೆ ಎನ್ನುವುದರ ಮಾಹಿತಿಯನ್ನು ಕೂಡ ಪಡೆದುಕೊಂಡ್ರು. ವಿದ್ಯಾರ್ಥಿಗಳು ದೂರುಗಳ ಸುರಿಮಳೆಗೈದ್ರು. ಈ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಈ ಒಂದು ಪದ್ಧತಿ ನಿಷೇಧಿಸಿದ್ದರೂ ಕೂಡ ಇಲ್ಲಿ ವಿದ್ಯಾರ್ಥಿಗಳನ್ನ ಈ ರೀತಿ ಹೀನಾಯವಾಗಿ ನಡೆಸಿಕೊಂಡಿರುವ ಘಟನೆಯ ಬಗ್ಗೆ ಖಂಡನೆಯನ್ನ ವ್ಯಕ್ತಪಡಿಸಿ ಕೂಡಲೇ ರಾಜ್ಯ ಸರ್ಕಾರ ಈ ಒಂದು ಘಟನೆಯನ್ನ ಎಸ್ ಐ ಟಿ ತನಿಖೆಗೆ ನೀಡಬೇಕು ಅಂತೇಳಿ ಆಗ್ರಹಿಸಿದರು. ಮುಂದೆಂದೂ ಕೂಡ ಈ ರೀತಿಯಾಗಿ ಎಲ್ಲೂ ಕೂಡ ನಡೆಯಬಾರದು. ಹಾಗೆಯೇ ಮೊರಾರ್ಜಿ ದೇಸಾಯಿ ಶಾಲೆಗಳಾಗಿರಬಹುದು ಅಥವಾ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಯಾವ ರೀತಿಯಾದಂತಹ ಗುಣಮಟ್ಟವನ್ನ ಕಾಯ್ದುಕೊಂಡು ಬರ್ಲಾಗ್ತದೆ ಇದೆ, ಇದೆಲ್ಲದರ ಸಮಗ್ರ ತನಿಖೆ ಆಗ್ಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯಿಸಿದರು. ಈ ಒಂದು ಸಂದರ್ಭದಲ್ಲಿ ಕೋಲಾರದ ಸಂಸದರಾದಂತಹ ಮುನಿಸ್ವಾಮಿರವರು ಕೂಡ ಹಾಜರಿದ್ದರು.
ಕೊಟ್ಟಾದ್ಮೇಲೆ ಕ್ರಮ ಜರುಗಿಸ್ತಾರೆ, ಕ್ರಮ ಜರುಗಿಸ್ತಾರೆ.
ಅವ್ರು ರೀ ಎನ್ಕ್ವೈರಿ ಮಾಡ್ತಾರಪ್ಪ.
ಇಲ್ಲಿ ಏನು ಈಗ ನಾನು ಅರೆಸ್ಟ್ ಮಾಡಿದ್ದಾರೆ, ಏ ಬಿಟ್ಬಿಡ ಅಂದ್ರೆ ಬಿಟ್ಬಿಡೋದು ಅಲ್ಲ, ಅದು ಇನ್ನೂ ಕಲಿಬೇಕಾಗಿದೆ, ಓದಬೇಕಾಗಿದೆ ನೀವು.
ಫಿಫ್ಟೀನ್ ಡಿಸೆಂಬರ್ ಒಂದನೇ ತಾರೀಕು ಆಗಿರೋದು ಇದು. ಏನು ಡೇಟ್ ಗೊತ್ತಿಲ್ವಾ?
ನೀವೇನ್ ಮಾಡ್ತಾ ಇದೀಯಾ? ಎಷ್ಟು ಕನ್ವಿಕ್ಷನ್ ರೇಟ್ ಏನು ಈ ದೇಶ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ?
ಇಡೀ karnataka ದಲ್ಲಿ ತಲೆ ತಗ್ಸಂತವ್ರು. ಗಣಪತಿ ಹೋಗೋದು.
ನೀನೇನು ಕ್ಲೀನ್ ಮಾಡಿದ್ದು ಒಳಗಡೆ ಇಳ್ದಿದ್ದು, ಇನ್ಯಾರು ಇಳಿದ್ರು ಒಳಗಡೆಗೆ? ವೇಣುಗೋಪಾಲ್ಪುರನಾ ನೀನು? ಇವ್ರು ಎತ್ಕೊಂಡಿದ್ದೀನಿ, ಎತ್ಕೊಂಡೋಗಿ ಬಕೆಟ್ಗಳಲ್ಲಿ ಸೇದಿದ್ಯಾ? ಇದೆಯಲ್ಲ, ಮುಚ್ಚೋದಕ್ಕೆ ಪ್ರಯತ್ನ ಮಾಡಿದ್ರು. ಯಾವುದೋ ಒಂದು ರೀತಿಯಲ್ಲಿ ಸಮಾಜಕ್ಕೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ಗೊತ್ತಾಗಿದೆ. ಗೊತ್ತಾಗಿದ ತಕ್ಷಣ ಇದು ಎಲ್ಲ ಎಚ್ಚರಿಕೆ ವಹಿಸಿದೆ. ಮತ್ತು ಇದು ಇಡೀ ರಾಜ್ಯದ ಎಲ್ಲ ಹಾಸ್ಟೆಲ್ಗೆ, ಮೊರಾರ್ಜಿ ಶಾಲೆಗೆ ಎಚ್ಚರಿಕೆ ಗಂಟೆ. ಕೇವಲ ಸಸ್ಪೆಂಡ್ ಮಾಡೋದು, ಕೇಸ್ ಹಾಕೋದು ಇವತ್ತು ಇಡೀ ರಾಜ್ಯದಲ್ಲಿ ಪಿ ಸಿ ಆರ್ ಕೇಸ್ಗಳು, P T P C R ಕೇಸ್ಗಳ ಕನ್ವಿಕ್ಷನ್ ರೇಟೇ ಕಡಿಮೆ ಇದೆ. ಕೇಸ್ ಹಾಕಿ ಅರೆಸ್ಟ್ ಮಾಡಿದ ತಕ್ಷಣ ಬದಲಾವಣೆ ಆಗುತ್ತೆ ಅಂತ ಅಲ್ಲ. ಈ ಒಂದು ಜವಾಬ್ದಾರಿಯನ್ನ ಸರ್ಕಾರ ಹೊರಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅಧಿಕಾರಿಗಳು ಗೊತ್ತಿದ್ದು ಯಾವುದೇ ಕ್ರಮ ಜರುಗಿಸ್ತಿದ್ದಾಗ, ಮಕ್ಕಳಿಗೆ ರಕ್ಷಣೆ ಇಲ್ಲದಿದ್ದಾಗ, ಇದು ಅಪಮಾನ ಅಂತ ಗೊತ್ತಿದ್ದು ಗೊತ್ತಿದ್ದು ಜಿಲ್ಲಾ ಆಡಳಿತ ವ್ಯವಸ್ಥೆ ಈ ಬಗ್ಗೆ ಗಮನ ಕೊಡ್ತಿದ್ದಾಗ ಖಂಡಿತ ಅದು ಸರಿ ಇದೆ. ಆದರೆ ಯಾರು ಮಾಡಿಸೋದು, ಎಷ್ಟೊತ್ತು ಮಾಡಿದ್ರು, ಏನೇನಾಯ್ತು, ಮತ್ತೆ ಆ ಮಕ್ಕಳ ವಿಡಿಯೋನ ಬಟ್ಟೆ ಬದಲಾವಣೆ ತೆಗೆಯೋದು ಯಾರು ತೆಗೆದಿದ್ರು, ಎಷ್ಟೊತ್ತಲ್ಲಿ ತೆಗೆದಿದ್ರು, ಆ ಮೊಬೈಲ್ ಯಾರ್ದು, ಒಟ್ಟು ನನಗೆ ಕೆಲವರು ಹೇಳ್ತಾ ಇದ್ರು, ಸರ್ ಇದೊಂದೇ ಅಲ್ಲ ಸರ್, ಅನೇಕ ಹಾಸ್ಟೆಲ್ಗಳಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ನನ್ನ ಒತ್ತಾಯ ಇದೆ, ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಭೇಟಿ ಮಾಡೋದು ಖಂಡಿತವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಾನು. ಅದ್ರ ಜೊತೆಗೆ ಡಿಸ್ಟ್ರಿಕ್ಟ್ ಜಡ್ಜ್ ಜಡ್ಜ್ಗಳನ್ನು ಪ್ರತಿ ತಾಲೂಕು ಇಟ್ಕೊಳ್ಳಿರ್ತಕ್ಕಂಥ ಜಡ್ಜಸ್ ಇದ್ದಾರೆ, ಅವರು ಭೇಟಿ ಮಾಡ್ಬೇಕಂತ ಅವರ ಮೌಖಿಕವಾದಿ ಇಲ್ಲದೇ ಇದ್ರೂ ಸಹ ಅವ್ರಿಗೆ ಸೂಚನೆ ಇದೆ, ಜಡ್ಜ್ ಜಡ್ಜ್ಗಳು ಭೇಟಿ ನೀಡಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.